ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಈ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹವಿದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಎಲ್ರಿಗೂ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸೊ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಏನಿರುತ್ತೆ? ಇಲ್ಲಿ ನಿಮಗೆ is, am, R ಇರುತ್ತೆ. ಸೊ ಮತ್ತೊಂದ್ಸಲ ನಾವು ಇದರಿಂದ ಬರೋಣ. ಯಾವುದು? ಸಿಂಪಲ್ ಪ್ರೆಸೆಂಟ್ ಇಂದಾನೆ. Simple present tense, simple past, present continuous, past continuous and future simple ಮತ್ತೆ ಫ್ಯೂಚರ್ ಕಂಟಿನ್ಯೂಸ್. ಎಲ್ಲದನ್ನು ಇವತ್ತು ಬರೀ ವಾಟ್ ಇಟ್ಕೊಂಡು ಅದನ್ನೆಲ್ಲ ಹೇಗೆ ಚೇಂಜಸ್ ಆಗುತ್ತೆ ಅಂತ ನೋಡೋಣ. ಓಕೆ, ಸೊ ಈಗ ನೋಡಿ, ಆಸ್ I told you, ಇದು simple present. Okay, will see simple present. Simple present ಅಲ್ಲಿ ಏನಿರುತ್ತೆ ನಿಮಗೆ? W H questions, W H questions, question words ಇಲ್ಲಿರುತ್ತೆ. W H question, first question word ಇರುತ್ತೆ ಇಲ್ಲಿ, ರೈಟ್? What, what ತಗೊಳ್ಳೋಣ. ಡಬ್ಲ್ಯೂ ಎಚ್ ಕ್ವೆಶನ್ಸ್ ಇವೆಲ್ಲ W H questions. What, where, when, who, how, how much, how long, okay, which ಮತ್ತೆ ಹೂಸ್, ಅದು ಬೇರೆ ಸ್ಟ್ರಕ್ಚರ್ ಬರುತ್ತೆ. ಇಲ್ಲಿ ವಾಟ್ ಗೊತ್ತು ನಿಮಗೆ, ಡೂ ಹಾಕಬೇಕು. ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್. What ಇದ್ದಾಗ ನಾವು ಡೂನೇ ಹಾಕಬೇಕು. What, wear, when ಇದ್ದಾಗ. So what do I do? What do I do ಅಂದ್ರೆ ಏನು ಹೇಳಿ? What do I do ಅಂದ್ರೆ ಏನು?
ನಾನು ಏನ್ ಮಾಡ್ತಿದ್ದೀನಿ?
ಹಾ, ನಾನು ಅಲ್ಲಿ ಬರ್ದಿದ್ದೀನಿ ಸ್ಪಷ್ಟ.
ನಾನು ಏನ್ ಮಾಡ್ತಾ ಇದ್ದೇನೆ?
ಯಾರದು ಹೇಳಿದ್ದು? Who said that?
ಯಾರು ಹೇಳಿದ್ದು?
ನಾನು ಏನ್ ಮಾಡ್ತಾ ಇದ್ದೇನೆ ಸರ್? ನಾನು
ನಾನು ಏನು ಮಾಡ್ತೀನಿ?
ಬೇಬಿ, ಇಲ್ಲಿ ಕನ್ನಡದಲ್ಲಿ ನಾನು ಇಂಗ್ಲಿಷ್ ಸ್ಪಷ್ಟವಾಗಿ ಬರ್ದಿದ್ದೀನಿ, ಆದ್ರೂ ನೀವು ಕನ್ಫ್ಯೂಸ್ ಮಾಡ್ಕೊಳ್ತಿದ್ರಲ್ಲ. ಇಲ್ಲಿ ಕನ್ನಡದಲ್ಲೇ ಬರ್ದಿಲ್ವಾ? ಇಲ್ಲಿ ಕನ್ನಡದಲ್ಲಿದೆ.
ನಾನೇ ನಂಗೆ ಕಾಣ್
ನಾನೇನು
ಮಾಡ್ತೀನಿ.
ಮಾಡ್ತೇನೆ.
ಮಾಡ್ತೇನೆ, ನಾನೇನ್ ಮಾಡ್ತೀನಿ. ಓಕೆ, ಸೊ ಮತ್ತೆ ಹೋಯ್ತು. ನಾನು ಆಯ್ತು ನೋಡಿ, ಕನ್ನಡದಲ್ಲಿ ಹೇಗೆ ಬರುತ್ತೆ? ಸ್ವಲ್ಪ ಆಚೆ ಈಚೆ ಬರುತ್ತೆ ಅಲ್ವಾ? ಸೊ ನಾನು
ಏನ್ ಮಾಡ್ತೀನಿ?
ಏನು ಡೂ ಮಾಡ್ತೀನಿ, ನಾನೇನ್ ಮಾಡ್ತೀನಿ, ನಾನೇನ್ ಮಾಡ್ತಾ ಇದ್ದೀನಿ ಅಲ್ಲ, ನಾನೇನ್ ಮಾಡ್ತಾ ಇದ್ದೀನಿ, that is present continuous.
ಮಾಡ್ತೀನಿ.
Okay, ನಾನೇನ್ ಮಾಡ್ತೀನಿ, ಸಾಮಾನ್ಯವಾಗಿ ನಾನೇನ್ ಮಾಡ್ತೀನಿ, what do I do for living, right? ನಾನೇನ್ ಮಾಡ್ತೀನಿ. ಹಾಗೆ ನೀನು ಅಂತ ಬಂದಾಗ ತೀಯಾ, ನಾನು ಮಾಡ್ತೀನಿ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಸಿಂಪಲ್ ಫ್ಯೂಚರ್ ಅಲ್ಲೂ ಮತ್ತು ಇದೇ ಬರುತ್ತೆ, ಅದು ಯಾಕೆ ಅಂತ ಹೇಳ್ತೀನಿ. ಹಾಗೆ ನಾವು what do I do, what do you do, what do we do, what do they do, right? ನಾನೇನ್ ಮಾಡ್ತೀನಿ, ನೀನೇನ್ ಮಾಡ್ತೀಯ, ಮ್ಯೂಟ್ ಮಾಡ್ಕೊಳ್ಳಿ ಎಲ್ಲರೂ. ನಾವೇನ್ ಮಾಡ್ತೀವಿ, ಅವ್ರೇನ್ ಮಾಡ್ತಾರೆ. ನೆಕ್ಸ್ಟ್, ಅವನು ಅವನು ಏನು ಮಾಡುತ್ತಾನೆ. ಓಕೆ, ಅದನ್ನ ನೀವು ಕರೆಕ್ಟಾಗಿ ನೋಡ್ಕೋಬೇಕು. ಕನ್ನಡದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಇದು ಸ್ಟ್ರಕ್ಚರ್ ಕನ್ನಡದಲ್ಲಿ. ಅವನು ಏನು ಮಾಡುತ್ತಾನೆ. ಹಾಗೆ ಅವಳು ಏನು ಮಾಡುತ್ತಾಳೆ, ಅವಳೇನ್ ಮಾಡ್ತಾಳೆ. ಆ, ಅದು ಏನು ಮಾಡುತ್ತದೆ, ಅದೇನ್ ಮಾಡುತ್ತೆ ಅಥವಾ ಅದೇನ್ ಮಾಡುತ್ತದೆ. ಓಕೆ, ಇದು ಆಲ್ರೆಡಿ ನಾನು ಆಗಿದೆ, ಮಾಡಿದ್ವಿ ಅಲ್ವಾ, ಕಂಪ್ಲೀಟ್ ಆಗಿದೆ. ಅದಕ್ಕೆ ಎಕ್ಸಾಂಪಲ್ಸ್ ನಾನು ಕೊಟ್ಟಿದ್ದೀನಿ, ರೈಟ್? ಈಗ ನಾವು let's move on to ಇದು ಯಾವ್ದೀಗ simple past, present present continuous ಆಮೇಲೆ ಹೇಳ್ತೀನಿ. Simple past. So simple ಪ್ರೆಸೆಂಟಿಗೂ simple ಪಾಸ್ಟ್ಗೂ ಏನ್ ಡಿಫರೆನ್ಸ್ ಇದೆ ಅಂತ ನೋಡೋಣ. Very simple. ಈಗ ನಾವು ಸಾಮಾನ್ಯವಾಗಿ ತುಂಬಾ ಮಾತಾಡೋದು ಸಿಂಪಲ್ ಪಾಸ್ಟ್ ಅಲ್ಲೇ ಮಾತಾಡೋದು. ಸಿಂಪಲ್ ಪಾಸ್ಟ್ ಮತ್ತೆ ಪ್ರೆಸೆಂಟ್ ಕಂಟಿನ್ಯೂಸ್. ಓಕೆ, ಇವೆರಡು ನಮಗೆ ಫಿಫ್ಟಿ ಪರ್ಸೆಂಟ್ ಅದರಲ್ಲೇ ಇರುತ್ತೆ ಮಾತುಗಳು. ಓಕೆ, ಸೊ ಈ ಸಿಂಪಲ್ ಪಾಸ್ಟ್ ಅಲ್ಲಿ ನೋಡಿ, ನಾನು ಸಿಂಪಲ್ ಪಾಸ್ಟ್ ಅಲ್ಲಿ ನಿಮ್ಗೆ ಏನಿರುತ್ತೆ? ಬೇಸಿಕ್ಲಿ what question ಅಲ್ವಾ? ಓಕೆ, ವಾಟೇ ತಗೊಳ್ಳೋಣ ಸಾಕು, ಆಮೇಲೆ ವೇರ್, when ಅದೆಲ್ಲ ಆಮೇಲೆ ಬರುತ್ತೆ. What simple past ಅಲ್ಲಿ ಇದು ಇದೇನಿರುತ್ತೆ? ಮಾಡಿದೆ. ಸೊ ನಾನು ನಾನು ಏನು ಮಾಡು ಇದೆ. ನಾನು ಏನು ಮಾಡಿದೆ? So what did I do? ನಾನೇನ್ ಮಾಡಿದೆ? ನೀವು ಹ- ಕನ್ನಡ ಇಂಗ್ಲಿಷ್ ಅಲ್ಲಿ ಪ್ರಶ್ನೆ ಕೇಳಬೇಕು ಅಂದ್ರೆ ಹಿಂಗೆ ಕೇಳಬೇಕು, what did I do? So did ಅಂದ್ರೆ ಏನು? ಡಿಡ್ ಅಂದ್ರೆ ಏನು ಅಂದ್ರೆ, ಈ ಮಾಡಿದೆ ಅಂತಿದೆಯಲ್ವಾ, ಮಾಡಿದೆನಾ ನೀವು ಬಿಡಿಸಿ, ಮಾಡು ಪ್ಲಸ್ ಇದೆ ಅಂದ್ರೆ ಹಂಗ್ ಬಿಡಿಸ್ಬೋದು. ಬಟ್ ಆಕ್ಚುಲಿ ಹಂಗಲ್ಲ, ಗ್ರಾಮ್ಯಾಟಿಕಲಿ ಹಂಗಲ್ಲ, ನಾವು ಹಂಗ್ ಬಿಡಿಸ್ಕೋಬಹುದು. ಇದೆ ಅಂದ್ರೆ ಇಂಗ್ಲಿಷ್ ಅಲ್ಲಿ ಇದೆ ಅನ್ನಕ್ಕೆ ಡಿಡ್ ಅಂತನ ಅಲ್ಲ, ಈ ತರ ಸ್ಟ್ರಕ್ಚರ್ ಅಲ್ಲಿ ಅದನ್ನು ನಾವು ಬಿಡಿಸ್ಕೊಂಡಾಗ ಹಂಗ್ ಬರುತ್ತೆ. ನಾನೇನ್ ಮಾಡಿದೆ? What did I do? ನಾನೇನ್ ಮಾಡಿದೆ? What did I do? ನೀನು ಏನು ಮಾಡು ಇದೆ? ನೀನೇನ್ ಮಾಡಿದೆ? ಕನ್ನಡದಲ್ಲಿ ನೋಡಿ ಒಂದು ಅನುಕೂಲ ಇದೆ, ಮಾಡಿದೆ ಮಾಡಿದೆ ಎರಡೂ ಒಂದೇ ಅಲ್ವಾ? ಸೊ ಅಲ್ಲಿ ಕನ್ಫ್ಯೂಷನ್ ಇರಲ್ಲ. ನಾನೇನ್ ಮಾಡಿದೆ, ನೀನೇನ್ ಮಾಡಿದೆ. But what did we do? ನಾವೇನು ಮಾಡಿ ದ್ವಿ, ನಾವೇನ್ ಮಾಡಿದ್ವಿ. ಆಮೇಲೆ ನಾನೇ ಆ, ಅವರೇನು ಮಾಡಿದ್ರು, ಅವನೇನು ಮಾಡಿದ್ದ, ಅವಳೇನು ಮಾಡಿದ್ದಳು, ಅದೇನು ಮಾಡಿತ್ತು. ಇಲ್ಲೇನಿದೆ ಇಲ್ಲಿ ನೋಡಿ, ಚೇಂಜಸ್ ಎಷ್ಟಿದೆ ನೋಡಿ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ತರ ಚೇಂಜಸ್ ಇದೆ ಸೆಂಟೆನ್ಸ್ ಅಲ್ಲಿ. But in English you have only did. Did ಒಂದು ಹಾಕ್ಬಿಟ್ರೆ ಕಂಪ್ಲೀಟ್ ಆಗಿ ನೀವು ಸಿಂಪಲ್ ಆಗಿ ಅದನ್ನ ಹೇಳ್ಬೋದು. What did I do? ನಾನೇನ್ ಮಾಡಿದೆ. What did you do? ನೀನೇನ್ ಮಾಡಿದೆ. What did we do? ನಾವೇನ್ ಮಾಡಿದ್ವಿ. What did they do? ಅವ್ರೇನ್ ಮಾಡಿದ್ರು. What did he do? ಅವನೇನ್ ಮಾಡ್ದ. What did she do? ಅವಳೇನ್ ಮಾಡಿದ್ರು. What did it do? ಇಲ್ಲಿ ನಿಮಗೆ he, she, it ತೊಂದರೆ ಬರೋದಿಲ್ಲ. He, she, it ನಿಮಗೆ ಎಲ್ಲಿ ಬರುತ್ತೆ? He, she, it ಸಮಸ್ಯೆ ಬರೋದು ಎಲ್ಲಿ ಹೇಳಿ? He, she present tense ಅಲ್ಲಿ ಕಂಟಿನ್ಯೂಸ್ ಅಲ್ಲೂ ಇರುತ್ತೆ, ಆಮೇಲೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲೂ ಇರುತ್ತೆ ಅಲ್ವಾ?
Present tense ಅಲ್ಲಿ.
ಅದನ್ನ ನೋಡೋಣ ಮತ್ತೊಂದ್ಸಲ. ಓಕೆ, ಸೊ ಇಲ್ಲಿ ಸಿಂಪಲ್ ಪಾಸ್ಟ್, ಸಿಂಪಲ್ ಪಾಸ್ಟ್ ಅಂದ್ರೆ ಕನ್ನಡದಲ್ಲಿ ಅದು ಹೆಂಗ್ ಹೇಳ್ತೀರಾ? I don't know. Okay, ಇದ್ರ ಮೀನಿಂಗ್ ನೋಡಿ. ಕನ್ನಡದಲ್ಲಿ ಈ ಸೆಂಟೆನ್ಸ್ ಮೀನಿಂಗ್ ಏನು? ನಾನೇನ್ ಮಾಡಿದೆ? This is simple past, ಭೂತಕಾಲ, ಸಿಂಪಲ್ ಆಗಿರುವಂತ ಭೂತಕಾಲ. ನೀನೇನ್ ಮಾಡಿದೆ? What did you do? ಅವ್ರೇನ್ ಮಾಡಿದ್ರು? What did they do? ಇದಕ್ಕೆ ಆನ್ಸರ್ ಬೇಕಾದ್ರೆ ಆಮೇಲೆ ನೋಡೋಣ. ಒಟ್ಟು ನಮಗೆ structure. So simple simple past ಅಲ್ಲಿ ನಿಮಗೆ ನೀನೇನ್ ಮಾಡಿದೆ, they, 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 ದ್ವಿ, ದ್ರು, the, ದಳು, ತು ಈ ತರ ಬಂತ ಬರುತ್ತ ಪ್ರಶ್ನೆಗಳು. ಅದಕ್ಕೆ ನೀವು ಡಿಡ್ ಹಾಕ್ಲೇಬೇಕು. What did you do?
Okay, so ಇದನ್ನ ಮತ್ತೆ ಡಬ್ಲ್ಯೂ ಎಚ್ ಕ್ವೆಶನ್ what ಮಾತ್ರ ಹಾಕೊಂಡಿದ್ವಲ್ಲ, ಬೇರೆ ವರ್ಡ್ಸ್ ಬೇರೆ ಡಬ್ಲ್ಯೂ ಎಚ್ ಹಾಕೊಳ್ಳೋದಾದ್ರೆ ಉದಾಹರಣೆಗೆ where, where did you go, when did you come, who did you contact, ಅಥವಾ how much did you pay, how long did you travel, okay, whose car did you buy, okay, which book did you buy. Okay, so which ಆದ್ಮೇಲೂ did ಹಾಕ್ಬೇಕು, ಹೂಸ್ ಆದ್ಮೇಲೂ did ಹಾಕ್ಬೇಕು. ಬಟ್ ಅಲ್ಲಿ ವಿಚ್ ಮತ್ತೆ ಹೂಸ್ ಅಲ್ಲಿ ಏನ್ ಬರುತ್ತೆ? ಆಬ್ಜೆಕ್ಟ್ ನಿಮಗೆ ಫಸ್ಟ್ ಬರುತ್ತೆ. Which book did you buy, which car did you drive, did ಹಾಕ್ಬೇಕು. ಅದಾದ್ಮೇಲೆ ನೋಡೋಣ ವಿಚ್ ಮತ್ತೆ ಹೂಸ್. ಓಕೆ, ಸೊ ಇದು ಅರ್ಥ ಆಯ್ತಲ್ಲ ಎಲ್ರಿಗೂ? ನಿಮಗೆ ಮಾಡಿದೆ, ಆ, ಬಂದ್ವಿ, ಹೋದ್ವಿ, ತಗೊಂಡ್ವಿ, ಏನೇ ವರ್ಡ್ ಬರ್ಲಿ ಅದು ವರ್ಬ್ಸ್ ನಾನು ಆಮೇಲೆ ತೋರಿಸ್ತೀನಿ ನಿಮಗೆ, ವರ್ಬ್ಸ್ ಎಷ್ಟು ವರ್ಬ್ಸ್ ಅನ್ನ ಹಾಕ್ಬೋದು ಅಂತ. ಓಕೆ, ಇದು ಗೊತ್ತಾಯ್ತಲ್ಲ? ಸೊ ಡಬ್ಲ್ಯೂ ಎಚ್ ಕ್ವೆಶನ್ ಅಲ್ಲಿ ಆ, ನಿಮಗೆ ಪಾಸ್ಟ್ ಟೆನ್ಸ್ ಅಲ್ಲಿ, ಸಿಂಪಲ್ ಪಾಸ್ಟ್ ಅಲ್ಲಿ, ಪಾಸ್ಟ್ ಕಂಟಿನ್ಯೂಸ್ ಅಲ್ಲ, ಸಿಂಪಲ್ ಪಾಸ್ಟ್ ಅಲ್ಲಿ ಆ, ನಿಮಗೆ ಡಿಡ್ ಹಾಕಿದಾಗ ಡಿಡ್ ಹಾಕ್ಲೇಬೇಕು. ಡಬ್ಲ್ಯೂ ಎಚ್ ಅಂದ್ರೆ ಡಿಡ್ ಹಾಕಬೇಕು and of course V one ಇರಲೇಬೇಕು. ಇಲ್ಲಿ ಬೇಸ್ ವರ್ಬ್ಸ್ ಪ್ಲಸ್, ಸಾರಿ ಇಲ್ಲಿ I N G ಇಲ್ಲ, base verb plus I N G ಅಂತಿದೆ, base verb I N G ಇಲ್ಲ ಅದರಲ್ಲಿ. I will correct it. Base verb ಅಷ್ಟೇ ಬರೋದು, ವಿ ಒನ್ ಬರುತ್ತೆ. I N G ಇದೆಯಾ? So you will have V one, I N G ಇರೋದಿಲ್ಲ. ಓಕೆ, did ಆಯ್ತು. ನೆಕ್ಸ್ಟ್ ನಾವು ಕಂಟಿನ್ಯೂಸ್ ಅಲ್ಲಿ ಮಾಡೋದಾದ್ರೆ, ಓಕೆ, ಆಲ್ರೈಟ್, ಈಗ ಈಗ ಡಿಡ್ ನೋಡಿದ್ವಲ್ವಾ? Did did ಅಲ್ಲಿ ನಮಗೆ ಇಲ್ಲಿ do D V one ಇರಬೇಕು. Okay, next let's see V five, sorry ಇದು ಪ್ರೆಸೆಂಟ್ ಕಂಟಿನ್ಯೂಸ್. ಇದು ಪ್ರೆಸೆಂಟ್ ಕಂಟಿನ್ಯೂಸ್. ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಏನ್ ಬರುತ್ತೆ? ಆಸ್ I told you, ನಮಗೆ ಐ ಬಂದಾಗ ಆಮ್ ಬರುತ್ತೆ, ಯು ಬಂದಾಗ ಆರ್ ಬರುತ್ತೆ, ವಿ ಬಂದಾಗ ಆರ್ ಬರುತ್ತೆ, ದೇ ಬಂದಾಗ ಆರ್ ಬರುತ್ತೆ. ಅಗೇನ್ ಇಲ್ಲಿ ಚೇಂಜ್ ಆಗೋದೇನು? He she it ಬಂದಾಗ ನಿಮಗೆ ಈಸ್ ಬರುತ್ತೆ. ಅಂಡ್ ಅದಲ್ಲದೆ ನೀವು do do ಅಂತ ಈಗ what do you do, where did you do ಇದೆಲ್ಲ ಬಂದಾಗ, ಅಥವಾ what did you do, what do you do, ಅಲ್ಲಿ ನಾವು ಬರೀ ವಿ ಒನ್ ಮಾತ್ರ ಬಳಸ್ತೀವಿ. ಇಲ್ಲಿ I N G ಹಾಕೋಬೇಕು, base verb V one I N G ಹಾಕೋಬೇಕು, which means V five. I N G ಯಾಕೆ ಹಾಕೋತೀವಿ ನಾವು? I N G ಯಾಕೆ ಹಾಕೋತೀವಿ ಅಂತ ಹೇಳಿದ್ರೆ ಇಲ್ಲಿ ಮಾಡ್ತಾ ಎಲ್ಲ ನೋಡಿ ಮಾಡ್ತಾ ಇದೆಯಲ್ವಾ, ಮಾಡ್ತಾ ಇರೋದ್ರಿಂದ ಅದಕ್ಕೆ ನಾವು I N G ಹಾಕ್ಬೇಕು. ಎಲ್ಲ I N G ಇದೆ, ರೈಟ್? I N G ಹೇಗಿದೆ? Because ಮಾಡ್ತಾ, ತಾ ಇದೆಯಲ್ವಾ, ಮಾಡು ಪ್ಲಸ್ ತಾ ಇರೋದ್ರಿಂದ ನಾವು I N G ಹಾಕ್ಬೇಕು. ಈಗ ಇದನ್ನ ನಾವು ಹೇಳೋದಾದ್ರೆ ಹೆಂಗ್ ಹೇಳ್ಬೇಕು? What am I doing? ನಾನೇನ್ ಮಾಡ್ತಾ ಇದ್ದೀನಿ? ತಾ ಇದೀನಿ. What am I doing? What are you doing? What you are doing ಅಲ್ಲ, what are you doing? What are you doing? ನೀನೇನ್ ಮಾಡ್ತಾ ಇದೀಯಾ? What are we doing? ನಾವೇನ್ ಮಾಡ್ತಾ ಇದೀವಿ? What are